ನೀವೇನ ಕೇಳಿದ್ರಿ ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ರೀ ಮೀಡ್ಯಾದಾಗ ಏನು ಬರ್ರಿ ಅನ್ನ ಸಾಬ್ಲ್ಯಾರಾಗ್ತಾರೆ ಸುಭಾಷ್ ಸರ್ ಆಗ್ತಾರ ಅಂತೇಳಿ ಆ ಥರ ಎಲ್ಲ ಚರ್ಚೆ ನಡೆದಿತ್ರಿ ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಲ್ಲ ಐದು ಮಂದಿ ಹಿರಿಯರಿಗೆ ಮಾಡಿದ್ವಿ ಉಸ್ತುವಾರಿ ಸಚಿವ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿ ಮಾನ್ಯ ಪ್ರಭಾಕರ್ ಕೋರೆ ಅವ್ರಿ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸೌದಿ ಅವ್ರನ್ನೆಲ್ಲ ಐದು ಮಂದಿನ ಹಿರಿಯರ ಅಭಿಪ್ರಾಯ ತಂದು ಮಾಡ್ಕೊಂಡಿದ್ರಿ ಅದಕ್ಕೆಲ್ಲರೂ ಹಿರಿಯರ ಅಭಿಪ್ರಾಯ ತೊಗೊಂಡ್ರಿ ಆ ಪ್ರಕಾರ ನಿರ್ಣಯ ತೊಗೊಂಡ್ ರೀ ಅದಕ್ಕೆ ಅಂದ್ರೆ ಒಂದ ಈಗ ಹೆಚ್ಚು ಕಮ್ಮಿ ಮೊದಲಿಂದ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು ಬಿ ಜೆ ಪಿ ಅವ್ರಿಗೆ ಗೆದ್ಬರ್ತಾರೋ ಕೆಲವೊಂದು ಕಾಂಗ್ರೆಸ್ ಅವ್ರಿಗೆ ಎದ್ ಬರ್ತಾರೋ ಕೆಲವೊಂದು ಕೆಲವೊಂದು ಇಂಡಿಪೆಂಡೆಂಟ್ ಬರ್ತಾರೆ ಹಿಂಗೆಲ್ಲಾರ ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿರ ಅಪ್ಪ ಅವರು ಅಂದ್ರೆ ಕಾಂಗ್ರೆಸ್ದಿಂದ ಕಾಂಗ್ರೆಸ್ನಿಂದ ಗುರುಸುಗೊಂಡವ್ರವರ ಈ ಕಾಂಗ್ರೆಸ್ಸಿಂದ ಒಬ್ರು ಅಧ್ಯಕ್ಷ ಆದ್ರೀಗ್ರೆ ಭಾಳ ದಿವಸ ನಂತರ ಅದಕ್ಕೆ ಮುಂದೆ ಅಂದರೆ ಗೌರ್ಮೆಂಟ್ದಾಗ ನಮಗೆ ಭಾಳ ಕೆಲಸಗಳು ಬರ್ತಾವ್ರೆ ಎಲ್ಲ ಸರ್ಕಾರಗಳು ತೊಗೋಬೇಕಾಗ್ತೈತಿ ಆ ಉದ್ದೇಶವು ಇರ್ಬೋದು ಎಲ್ಲಾದ್ರೂ ಹಿರಿಯರು ಅಂದ್ರೆ ಒಬ್ಬರು ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗಿ ಆದ್ರೆ ಬ್ಯಾಂಕಿಂದ ಸಾಕಷ್ಟು ಸರ್ಕಾರದಿಂದ ಅನುದಾನ ಎಲ್ಲ ಬರುತ್ತದೆ ಆ ದೃಷ್ಟಿಯಿಂದ ಒಳ್ಳೇದಾಗ್ಬೋದು ಮಾಡಿರ್ಬೋದು ನನಗೆ ಅನ್ಸತ್ತೆ ಎಲ್ಲಿ ಕೊಟ್ಟಿದ್ದಾರೆ ರೀ ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರಿ ಕೊಟ್ಟಿಲ್ಲ ಈಗ ನಾ ಏನಿಲ್ಲ ರೀ ಅಣ್ಣ ಸಾಹ್ ಜೊಳ್ಳೆವ್ರಿಗೆ ಆಗ್ಬೇಕಂತ ಆಸೆ ಇತ್ತು ಸುಭಾಷ್ ಢೌಳೇಶ್ವರಿ ಇತ್ತು ಅಂಕಿಲಿ ಎಲ್ಲರಿಗೂ ಇರ್ತಾರೆ ಮತ್ತೆ ದೊಡ್ಡವರಿಗೆ ರೀ ಸುಭಾಷ್ ಜವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ ಅಕಸ್ಮಾತ್ ಅವ್ರ ಅಧ್ಯಕ್ಷನೇ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ ಅಥವಾ ಅಧ್ಯಕ್ಷ ಆದರೂ ಕೊಡ್ಬೋದ್ರಿ ದೇವ್ರ ಅನೋಗ್ರೆ ದೇವರ ಆಶೀರ್ವಾದದಿಂದ ಹಿಂಗ ಇರಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತಿತ್ತು ಎಲ್ಲಾರು ಕೂಡಿದ್ರೆ ಆ ದೃಷ್ಟಿಯಿಂದ ರಮೇಶ್ ಕತ್ತಿ ಅವರು ಫೋನ್ಯಾಗ ಅವ್ರ ಅಭಿಪ್ರಾಯ ಹೇಳಿದ್ರು ಅವ್ರು ನಿನ್ ನಾನೇ ಮಾತಾಡಿದ್ರೆ ಲಕ್ಷ್ಮಣ್ ಸೌದಿ ಅವರು ನೀನ್ ಇಲ್ಲೇ ಬಂದಿದ್ರೆ ಎಲ್ಲ ಬೋರ್ಡ್ ಡೈರೆಕ್ಟ್ ಕುರ್ತಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದ್ದಾರೆ ಎಲ್ಲಾರದು ಅಭಿಪ್ರಾಯ ತಗೊಂಡಾನೆ ಲಾಸ್ಟ್ ಏನು ಹೇಳಿದ್ವು ಅಂದ್ರೆ ಲಾಸ್ಟು ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡುಗಡೆ ಅದಕ್ಕೆ ಅವರು ಡಿಸಿಷನ್ ಕೊಟ್ಟರೆ ಎಲ್ಲರದ್ದು ಒಪ್ಪಿಗೆ ಐತಿ ನಮಗೆ ಮುಂದಿನ ದಿನ ಬಂದಾಗ ಬ್ಯಾಂಕ್ ಚಲೋ ನಡೆಸಬೇಕು ನೀವೆಲ್ಲ ಎಲ್ಲ ನೋಡ್ತೀರಿ ಯಾಕಂದರೆ ಪೇಪರ್ದಾಗೆಲ್ಲ ಆರ್ಟಿಕಲ್ ಬರ್ತಾವೆ ಅದಕ್ಕೆ ನಾವು ಯಾಕಂದರೆ ಒಂಬತ್ತು ತಿಂಗಳು ಅವಧಿ ಐತಿ ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಅಲ್ಲಿ ಇಲೆಕ್ಷನ್ ಬರ್ತಾಯಿದ್ದರು ಮುಂದಿನ ಇದು ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರಬೇಕು ಆ ದೃಷ್ಟಿಯಿಂದ ಕೆಲಸ ಮೇಕರ್ ಜವಾಬ್ದಾರಿ ಎಲ್ಲರೂ ಕೂಡಿ ಮಾಡಿದಾರೆ ಕಲೆಕ್ಟಿವ್ ಡಿಸಿಷನ್ ಇರ್ತೈತಿ ಎಲ್ಲರೂ ಈಗ ಸತೀಶ್ ಅವ್ರು ಇರಲಿ ರಮೇಶ್ ಅವ್ರು ನಾವು ಎಲ್ಲ ಕೂಡಿ ಸಮಾಜದಲ್ಲಿ ಇವತ್ತು ನೋಡಿರಿ ಒಂದೇ ಸೀಟ್ಗೆ ಅನ್ನ ಪೋಸ್ ಮಾಡತ್ತ ಒಂದು ಅಕಸ್ಮಾತ್ ಇದೆ ಚುನಾವಣೆ ಆಗಿತ್ತಂದ್ರೆ ಬ್ಯಾಂಕ್ ಎಷ್ಟು ಪರಿಣಾಮ ಆಗ್ತೈತಿ ಡಿಪಾಸಿಟ್ ಮ್ಯಾಗ ರೈತರ ಮ್ಯಾಗ ಅದಕ್ಕೆ ಹಂಗೆ ಆಗೋದು ಬೇಡ ಏನೇ ಡಿಸಿಷನ್ ಆದರೂ ಆ ವಿರೋಧ ಮಾಡತ್ತೈದು ಅದು ಅದಕ್ಕೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸಹಕಾರ ಕೊಟ್ಟರು ರಮೇಶ್ ಜಾರಕಿಹೊಳಿ ಕೊಟ್ಟರು ಕೋರೆಯವರು ಪ್ರಭಾಕರ್ ಕೋರೆ ಅವರು ಸಹಕಾರ ಕೊಟ್ಟರು ರಮೇಶ್ ಕತ್ತಿ ಅವರು ಲಕ್ಷ್ಮಣ್ ಸರ್ ಎಲ್ಲರೂ ಸಹಕಾರದಿಂದ ಆಯ್ಕೆ ಮಾಡಿದ್ದೀವಿ ಬ್ಯಾಂಕ್ ಚಿತ್ರದೃಷ್ಟಿಯಿಂದ ಮುಂದಿನ ದಿನಮಂದದಲ್ಲಿ ನಾವು ಹೇಳಿದಿಲ್ಲ ಮೀಡಿಯಾ ಜೊತೆ ಮಾತಾಡಿದಾಗ ಮುಂದಿನ ಮಾರ್ಚ್ ಇನ್ನೂ ಹೆಚ್ಚು ಲಾಭ ಆಗೋ ಬ್ಯಾಂಕು ಗ್ರಾಹಕರಿಗೆ ಡಿಪಾಸಿಟ್ ಏನು ತೊಂದರೆ ಆಗೋದು ನಡೆಸಬೇಕತೆ ಒಳ್ಳೆಯ ಉದ್ದೇಶದಿಂದ ಮಾಡಿತ್ತು ಸರ್ ಅಲ್ಲ ಬೈ ಇಲೆಕ್ಷನ್ ಅಲ್ಲಿ ನೋಡಲಿಲ್ಲ ಆಲ್ಮೋ ಆಲ್ಮೋಸ್ಟ್ ನಮ್ದ್ರೆ ಇದರೊಳಗೆ ಚನ್ನಪಟ್ಟಣ ನಿಖಿಲ್ ಕುಮಾರ್ ಸ್ವಾಮಿ ಗೆಲ್ಲಕ್ಕೆ ಸಾಕಷ್ಟು ಅವಕಾಶ ಐತ್ರಿ ಸಿಗ್ಗಾಂವ್ ಬೊಮ್ಮೆಯವರ ಮಗ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಇದೆ ಸೊ ಸೊಂಡೂರು ಮಾತ್ರ ಫೈಟ್ ಐತೆ ರೀ ಫಿಫ್ಟಿ ಫಿಫ್ಟಿದ ಏನಾಗ್ತೈತೆ ಗೊತ್ತಿಲ್ಲ ರೀ ಅಲ್ಲಲ್ಲ ಅವಿರೋಧ ಆಯ್ಕೆ ಆದ್ರೆ ಯಾಕಂದ್ರೆ ಎಲ್ಲೇ ಎಲೆಕ್ಷನ್ ಆಗ್ತಂದ್ರೆ ಎರಡು ಗುಂಪು ಆಗ್ತಾವ್ರೆ ದ್ವೇಷ ಬೆಳಿತೈತಿ ಪೊಲಿಟಿಕಲಿ ಸಂಸ್ಥೆ ಮ್ಯಾಗೆ ಎಫೆಕ್ಟ್ ಆಗ್ತೈತಿ ಎಲ್ಲರಿಗೂ ನಾ ಈ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತರು ಸಿಕ್ಕಾಗ ಅನ್ನ ಅಪೋಸ್ ಮಾಡಿದ್ರೆ ಸಂಸ್ಥೆಗೆ ಒಳ್ಳೇದಾಗ್ತೈತೆ ರೀ ಥ್ಯಾಂಕ್ ಯು ರೀ